ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಿಮ್ಮ Nandini H C twenty five vlogs. ಇವತ್ತು ನಿಮ್ಮ ಹತ್ರ ಒಂದು ವಿ ವಿಶೇಷವಾದ ವಿಚಾರ ಹೇಳ್ಕೋಬೇಕು ಅಂತ ಬಂದಿದ್ದೀನಿ. ಹುಲ್ಲು ಮೇಯೋ ನಾಯಿನ ನೀವು ನೋಡಿರ್ಲಿಕ್ಕಿಲ್ಲ. ಅನ್ನ ತಿನ್ನುತ್ತೆ, ಮಾಂಸ ತಿನ್ನುತ್ತೆ, ಮೊಟ್ಟೆ, ನಾವು ತಿನ್ನೋ ಆಹಾರನೇ ಸಾಮಾನ್ಯವಾಗಿ ಅದು ತಿನ್ನುತ್ತೆ. ಈ ಆದರೆ ಹುಲ್ಲು ಮೇಯೋದನ್ನ ನಾನು ಯಾವತ್ತೂ ನೋಡಿರಲಿಲ್ಲ, ಎಲ್ಲೂ ನೋಡಿರಲಿಲ್ಲ. ಅದಂತೂ ಇವಾಗ ತೋರಿಸ್ತೀನಿ ನಿಮಗೆ. ನೋಡಿ, ಇದು ಪಕ್ಕದ ಮನೆದು ನಾಯಿ ಮರಿ. ಇದು ಇದನ್ನು ಕಂಡ್ರೆ ಅದಕ್ಕಾಗೋದಿಲ್ಲ, ಯಾವುದನ್ನು ಮನೆ ಹತ್ರ ಸೇರಿಸೋದಿಲ್ಲ. ಅದು ಚಿಕ್ಕ ನಾಯಿ ಮರಿ ಏನು ಮಾಡುತ್ತೆ, ಪಕ್ಕದ ಮನೆದು ತುಂಬ ಡ್ರಾ ಮಾಡುತ್ತೆ, ಕಚ್ಚೇ ಬಿಡ್ತೇನೋ ಅನ್ನೋಷ್ಟು ಬಿದ್ಕೊಂಡು ಒದ್ದಾಡ್ಬಿಡುತ್ತೆ. ಯಾಕೆಂದರೆ ಈ ದೊಡ್ಡ ನಾಯಿ ಮರಿ ಕಂಡ್ರೆ ಈ ಚಿಕ್ಕ ನಾಯಿ ಮರಿಗೆ ತುಂಬಾ ಇಷ್ಟ. ಆದರೆ ಇದು ಇದ್ರ ಮನೆ ಹತ್ರಕ್ಕೆ ಬರಬಾರ್ದು ಅನ್ನೋ ಕಾರಣಕ್ಕೆ ಬೊಗಳು ಬಿಡುತ್ತಲ್ಲ, ಅದು ಭಯ ಅಂದ್ಕೊಂಡು ತುಂಬಾ ಡ್ರಾ ಮಾಡಾಕ್ಬಿಡುತ್ತೆ. ಇದ್ರ ವಿಶೇಷತೆ ಏನಪ್ಪ ಅಂತ ಅಂದರೆ, ಇದನ್ನ ನಾವು ತಂದು ಸಾಕಿದ್ದಲ್ಲ, ಅದಾಗಿದ್ದದೇ ಮನೆಗೆ ಬಂದು ಸೇರಿಕೊಂಡಿದ್ದು. ಸ್ಟಾರ್ಟಿಂಗು ಅದು ಬಂದು ಒಂದು ಸ್ವಲ್ಪ ದಿವಸದಲ್ಲಿ ಕೋಳಿ ಎಲ್ಲನೂ ಹಿಡ್ಕೊಂಡು ಹಿಡ್ಕೊಂಡು ತಿನ್ಕೋತಾ ಇತ್ತು. ನಾನು ತುಂಬಾ ಅವಾಯ್ಡ್ ಮಾಡಿದೆ, ಏನು ಮಾಡಿದ್ರೂ ಕಂಟ್ರೋಲ್ ಆಗಲಿಲ್ಲ. ಒಂದು ಸಲ ಹೊಡೆದ್ಬಿಟ್ಟೆ, ಅದು ಸತ್ತೋದಂಗೆ ಬಿದ್ದೋಯ್ತು. ನಮ್ಮಮ್ಮನ ಹತ್ರ ಹೇಳ್ಕೊಂಡೆ, ಅಮ್ಮ ಒಂದು ನಾಯಿ ಮರಿನ ನನ್ನ ಕೈಯಾರೆ ಹಿಂಸೆ ಮಾಡಿಬಿಟ್ನಲ್ಲ ಈ ಥರ ಅಂತ. ಏನೂ ಆಗಲ್ಲ ಬಿಡು, ಕೋಳಿ ತಿನ್ಕೋತಾ ಇತ್ತು, ನೀನು ತಾನೇ ಏನು ಮಾಡ್ತೀಯ ಅಂದ್ಕೊಂಡು ಹೇಳ್ಬಿಟ್ಟು ಸಮಾಧಾನ ಮಾಡಿದ್ರು. ಅದು ಎಷ್ಟು ನಾಟಕ ಅಂತ ನನಗೆ ಅವತ್ತು ಗೊತ್ತಾಯಿತು. ನಾನು ಒಂದೇಟು ಹೊಡೆದ ತಕ್ಷಣ ಕಾಲು ಕಾಲು ಮೇಲೆ ಹೊಡೆದೆ, ಒಂದೇಟು ತಲೆ ಮೇಲೆ ಹೊಡೆದೆ. ತಲೆ ಮೇಲೆ ಸ್ಮೂತಾಗೇ ಹೊಡೆದೆ, ನೋವ್ಲಿ ಸ್ವಲ್ಪ ಅಂದ್ಬಿಟ್ಟೆ ಹೊಡೆದೆ. ಅದೇನು ಮಾಡ್ತು, ಫುಲ್ ಬಿದ್ದೋಯ್ತು, ಪ್ರಜ್ಞೆನೇ ತಪ್ಪೋಯ್ತು, ಸತ್ತೇ ಹೋಯ್ತು. ಒಳ್ಸಿದ್ರೂ ತಿರುಗಿಕೊಳ್ಳಿಲ್ಲ ಅದು. ಅಯ್ಯೋ ಸತ್ತೇ ಹೋಯ್ತೇನೋ ಅಂತ ನಾನು ಅಂದ್ಕೊಂಡೆ, ಬಟ್ ಅದು ಸತ್ತಿರಲಿಲ್ಲ. ಅದು ಎದ್ದು ಈಚೆಗೆ ಓಡೋಯ್ತು ನಾನು ಮಾತಾಡ್ತಿದ್ದಂಗೆ. ನನಗೆ ಅವಾಗ ಸಮಾಧಾನ ಆಯಿತು, ಅಯ್ಯೋ ಏನಾದ್ರು ತಿನ್ಕೊಳ್ಳಿ, ಚೆನ್ನಾಗಾಯ್ತಲ್ಲ ಅಂತ. ನೋಡಿ, ಇದು ಹುಲ್ಮೆಯನ್ನ ತೋರಿಸ್ತೀನಿ ಇವಾಗ, ನೋಡಿ ಬನ್ನಿ. ಆದರೆ ಅವತ್ತೇ ಒಂದು ಡಿಸೈಡ್ ಮಾಡಿದೆ, ಅದೇನಾದರೂ ತಿನ್ಕೊಳ್ಳಿ, ನಾನು ಹೊಡೆದ್ರೂ ಅದು ಹೋಗಿಲ್ಲ, ನನ್ನ ಮನೆಯಲ್ಲೇ ಇದೆ, ಇವತ್ತೇ ಫಸ್ಟ್ ಲಾಸ್ಟ್, ಇದಕ್ಕೆ ಹೊಡಿಬಾರ್ದು, ಅದು ಒಂದು ಜೀವ ಅಂದ್ಕೊಂಡು ನಾನು ಅವತ್ತಿಗೆ ಬಿಟ್ಟೆ. ಜೊತೆಗೆ ಇವಾಗ ಅನ್ನ ತಿನ್ನೋದು, ಮಾಂಸ ತಿನ್ನೋದು ನೋಡಿದ್ದೀನಿ, ಹಾಕ್ತೀನಿ ತಿನ್ನುತ್ತೆ ಕೂಡ. ಬಟ್ ಹುಲ್ಲು ಮೇಯೋದಂತೂ ನನ್ನ ಲೈಫಲ್ಲಿ ನಂಗೆ ಗೊತ್ತೇ ಇರಲಿಲ್ಲ, ನಾಯಿ ಕೂಡ ಹುಲ್ಲು ಮೇಯುತ್ತೆ ಅಂತ. ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ನನಗೆ ಆಶ್ಚರ್ಯ, ನಿಜ ನಾಯಿ ಹುಲ್ಲು ಮೇಯುತ್ತಾ, ಇದೇನು ಸುಳ್ಳ ನಿಜನಾ ಅಂತ ನನಗೆ ಆಶ್ಚರ್ಯ. ನಾನೇ ಬೇರೆಯವ್ರು ಏನಾದರೂ ತೋರಿಸಿ, ಬೇರೆಯವ್ರೇನೋ ಮೊಬೈಲಲ್ಲಿ ತೋರಿಸಿದ್ರೆ ಸುಳ್ಳೇನೋ ಅಂತಿದ್ದೆ, ಏನು ಏನೋ ಸುಮ್ಮನೆ ಹೇಳ್ತಿದ್ದಾರೆ ಸುಳ್ಳೇನೋ ಅಂದ್ಕೊಬಿಡ್ತಿದ್ನೇನೋ, ನನಗೆ ಗೊತ್ತಿಲ್ಲ. ನಾನಿವಾಗ ರಿಯಲಿ ವಿಡಿಯೋ ಮಾಡಿರೋದ್ರಿಂದ ಇದು ನಿಜನೇ. ಯಾಕೆ ಅಂತ ಅಂದರೆ ನಾನು ಕಣ್ಣಾರೆ ನೋಡಿರೋದ್ರಿಂದ ನಾನು ನಿಜ ಅಂತ ನಂಬ್ತೀನಿ. ನೋಡಿ ಹೆಂಗೆ ಹುಲ್ಲು ಮೇಯ್ತಿದೆ ಅಂತ ನೋಡಿ.
ಇದು ಮೂರ್ನಾಲ್ಕು ದಿವಸ ನೋಡಿದ್ದೀನಿ ನಾನು ಹುಲ್ಲು ಮೇಯ್ತಿರೋದನ್ನ, ಬಟ್ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ. ನಿಮ್ಮ ಹತ್ರ ತೋರಿಸ್ಬೇಕು ಅಂತ ಅಂದ್ಬಿಟ್ಟೆ ನಾನು ವೀಡಿಯೋ ಮಾಡಿದ್ದೀನಿ. ನನಗೆ ಆಶ್ಚರ್ಯ, ನಾಯಿ ನಿಜ ಹುಲ್ಲು ಮೇಯುತ್ತಾ ಅಂತ ಹೇಳಿ. ನಿಜ ಮೇಯುತ್ತೆ ನೋಡಿ, ಕಾಣಿಸ್ತಿಲ್ವಾ ನೋಡಿ, ನಿಜ ಹುಲ್ಲು ಮೇಯುತ್ತೆ, ಹುಲ್ಲು ಮೇಯುತ್ತೆ. ಅದೇನು ನಾನು ಮೂರು ಟೈಮನ್ನು ಕೂಡ ಊಟ ಹಾಕ್ತೀನಿ ಅದಕ್ಕೆ. ನಮ್ಮ ಮನೆ ಬಿಟ್ಟು ಎಲ್ಲೂ ಹೋಗೋದಿಲ್ಲ. ನಾವಿಲ್ಲ ಅಂದರೆ ಮನೆ ಬಾಗಿಲಲ್ಲೇ ಇರುತ್ತೆ. ಬಂದ ತಕ್ಷಣ ಓಡಾಡುತ್ತೆ. ಎಲ್ಲೇ ಹೋಗಿದ್ದು ಬಂದ್ರೂ ಬಿಸ್ಕೆಟ್ ಮಿಸ್ ಇಲ್ದೇ ತರ್ತೀನಿ ಇದಕ್ಕೆ. ಇದನ್ನು ನಾವೇನು ತಂದು ಸಾಕಿದ್ದಲ್ಲ, ಅದಾಗಿದ್ದು ಅದೇ ಬಂದು ಸೇರಿಕೊಂಡಿದ್ದು. ಒಂಥರ ಆತ್ಮೀಯ ಅನ್ನೋ ಥರ ಫ್ರೆಂಡ್ ಆಗ್ಬಿಟ್ಟಿದೆ ಇದು. ಎಲ್ಲಾರ ಹೋಗಿ ಬಂದ ತಕ್ಷಣ ಅದ್ರ ರಿಯಾಕ್ಷನ್ ಹೆಂಗಿರುತ್ತೆ ಗೊತ್ತಾ? ಅಯ್ಯೋ ಏನೋ ಒಂಥರ ಖುಷಿ ಅದಕ್ಕೆ. ಏ ಯಾರೋ ಏನೋ ಸಿಕ್ಕೇ ಬಿಡ್ತೇನೋ ಅನ್ನೋಷ್ಟು ಖುಷಿ ಪಡುತ್ತೆ. ನೆಗೆದು ಕುಣಿದು ಕುಪ್ಪಳಿಸಿ ನೋಡಿ ಹೆಂಗೆ ಹುಲ್ಲು ಮೇಯ್ತಿದೆ ಅಂದರೆ ನಂಗೆ ನಿಜ ಇದು ಆಶ್ಚರ್ಯ ಅನ್ನಿಸ್ತಿದೆ. ನನ್ನ ಕಣ್ಣಲ್ಲಿ ನೋಡ್ತಿದ್ರೂ ಕೂಡ ನನಗೆ ತುಂಬ ಆಶ್ಚರ್ಯ ಅನ್ನಿಸ್ತಿದೆ. ನೀವೇ ನೋಡ್ತಿದ್ದೀರಲ್ಲ, ಆಶ್ಚರ್ಯ ಏನು, ಇದು ನಿಜನೇ ನಿಜ. ಮತ್ತು ನಾವೆಲ್ಲೇ ಹೋದ್ರೂ ಕೂಡ ನಾವು ಬರೋವರೆಗೂ ಮನೆ ಬಾಗಿಲಲ್ಲೇ ಮಲಗಿರುತ್ತೆ. ಅದೊಂದು ಹೊಟ್ಟೆ ಉರಿಯುತ್ತೆ ಇದನ್ನ ನೋಡಿದ್ರೆ. ಎಷ್ಟು ನಿಯತ್ತಾಗಿದೆ ಅಂದರೆ, ನಿಯತ್ತಿಗೆ ಇನ್ನೊಂದು ಹೆಸರೇ ಈ ಶ್ವಾನ ನಾಯಿ. ಯಪ್ಪ, ಅಷ್ಟು ನಿಯತ್ತಾಗಿದೆ. ನಿಯತ್ತಿನ ನಾಯಿಗಿರೋ ನಿಯತ್ತು ಯಾರಿಗೂ ಇಲ್ಲ ಅಂತಾರಲ್ಲ, ಅದಂತೂ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ನಿಜ. ಇದ್ರ ವಿಶೇಷನೇ ಒಂಥರ ತುಂಬಾ ಡಿಫ್ರೆಂಟು. ಯಾರನ್ನೂ ಮನೆ ಹತ್ರ ಸೇರಿಸಲ್ಲ ನಾವಿಲ್ಲ ಅಂದರೆ. ಮತ್ತು ನಾವೇನಾರು ಒಳಗಡೆ ಇದ್ದರೆ ಯಾರು ಬಂದ ತಕ್ಷಣ ಅಯ್ಯೋ ಏನೋ ತಗೊಂಡೇ ಹೊರಟೋದ್ರೇನೋ ಏನೋ ಬೊಗಳು ಬಿಡುತ್ತೆ ಹಂಗೇನೆ ಹಂಗೇನೆ. ನಾವೆಲ್ಲಾರು ಹೋದರೆ ಮುಖ ಮುಖ ಎಲ್ಲ ಸಪ್ಪಗೆ ಮಾಡ್ಕೊಂಡು ಬಂದು ಒಂದು ಚೇರ್ ಮೇಲೆ ಮಲ್ಕೊಬಿಡುತ್ತೆ. ಅದನ್ನ ಒಂದು ಸಲ ತೋರಿಸ್ತೀನಿ, ಸುಮ್ಮನೆ ಇರಿ. ನಾವೇನಾದರೂ ವಾಪಸ್ ಬಂದ್ವಿ ಅಂದರೆ ಅದ್ರ ಖುಷಿಗೆ ಪಾರೇ ಇರಲ್ಲ. ಅದು ಎಷ್ಟು ಅಂದರೆ ಅದಕ್ಕೆ ಅದ್ರ ಹೀಗೂ ಉಂಟಾ ಅಂತ ಹೇಳಿ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಗ್ತಾ ಇರಿ, ನಗಿಸ್ತಾ ಇರಿ, ಆರಾಮಾಗಿ ಚೆನ್ನಾಗಿರಿ.